Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಯಾವ ಶುಭ ಫಲ ಮತ್ತು ಅಶುಭ ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಲ್ಲಿ ಎದುರಿಸಬಹುದಾದ ಎರಡು ಕೆಟ್ಟ ಘಟನೆಗಳು ಮತ್ತು ಎರಡು ಶುಭ ಘಟನೆಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ತಿಂಗಳು ಜೀವನದಲ್ಲಿ ಏಳಿರಿತಗಳು ಇದ್ದೇ ಇರುತ್ತೆ ಮತ್ತು ಏಳಿರಿತಗಳ ಸಮಯವಾಗಿರಬಹುದು. ಕೆಲವು ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯವಿದೆ. ಕೆಲವೆಡೆ ಲಕ್ಷ್ಮಿಯ ಕೃಪೆ ದಟ್ಟವಾಗಿರಲಿದೆ. ಯಾವ ವಿಷಯದಲ್ಲಿ ಜಾಗೃತರಾಗಿ ಇರಬೇಕು, ಯಾವ ಕ್ಷಣದಲ್ಲಿ ಭಗವಂತನು ನಿಮಗೆ ಸಾಥ್ ನೀಡುತ್ತಾನೆ, ಈ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮ್ಮ ಭವಿಷ್ಯಕ್ಕೆ ಬೆಳಕು ನೀಡುವ ಸರಳ ಮಾರ್ಗದರ್ಶನ ಇಲ್ಲಿದೆ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಕುಂಭರಾಶಿಯವರು ಭಾವನೆಗಿಂತ ಯುಕ್ತಿಗೆ ಹೆಚ್ಚಿನ ಮಹತ್ವ ನೀಡುವವರು. ಅವರು ಕಲ್ಪನೆಯ ಕಲ್ಪನೆಗೆ ಮೆರುಗಾದವರು, ಸಾಕಷ್ಟು ನಿಶ್ಚಿತ ಮನಸ್ಸಿನವರು. ಇವರಲ್ಲಿ ಹೊಸತನ್ನು ಕಲಿಯಲು ಮತ್ತು ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಲು ಮತ್ತು ಇಚ್ಛೆ ಹೆಚ್ಚು ಇವರಿಗೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳು ಕುಂಭರಾಶಿಯ ಜನರಿಗೆ ಅನುಕೂಲವು ನೀಡಬಹುದಾದ ಸಮಯ. ಆದರೆ ಅದೇ ತಿಂಗಳಲ್ಲಿ ಕೆಲವು ಅಸಮಾಧಾನಕರ ಘಟನೆಗಳು ಸಂಭವಿಸಬಹುದು. ಸ್ನೇಹಿತರೆ, ಈ ತಿಂಗಳಲ್ಲಿ ಎರಡು ಪ್ರಮುಖ ಕೆಟ್ಟ ಘಟನೆಗಳು ಸಂಭವಿಸಬಹುದು. ಅದೇ ಸಮಯದಲ್ಲಿ ಎರಡು ಅನುಕೂಲಕರ ಶುಭ ಘಟನೆಗಳು ಸಾಧ್ಯ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾವು ಈ ನಾಲ್ಕು ಘಟನೆಗಳನ್ನು ವೈಜ್ಞಾನಿಕ ಮತ್ತು ಭಾವನಾತ್ಮಕ ದೃಷ್ಟಿಕೋನಗಳಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಒಟ್ಟು ಹತ್ತು ಭಾಗಗಳಲ್ಲಿ ಈ ಘಟನೆ ಈ ಘಟನಾವಳಿಗಳ ವಿವರಣೆ, ಪರಿಣಾಮ, ಪರಿಹಾರ ಮತ್ತು ಜೀವನದ ಪಾಠಗಳನ್ನು ನಾವು ತಿಳಿಯುತ್ತೇವೆ. ಮೊದಲ ಕೆಟ್ಟ ಘಟನೆ ಮಾನಸಿಕ ಒತ್ತಡ ಮತ್ತು ಅನಿರೀಕ್ಷಿತ ನಿರ್ಧಾರಗಳು. ಈ ತಿಂಗಳಲ್ಲಿ ಕುಂಭರಾಶಿಯವರ ಮನಸ್ಸು ಗೊಂದಲದಿಂದ ತುಂಬಿರಬಹುದು. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಗಾಬರಿಯು ಅತಿ ಹೆಚ್ಚು ಯೋಚನೆ ಅಥವಾ ಅಚಾನಕ್ ತೀರ್ಮಾನಗಳಿಂದ ತೊಂದರೆ ಉಂಟಾಗಬಹುದು. ಕೆಲವೊಮ್ಮೆ ಮನಸ್ಸು ತೀರಾ ಅಸ್ಥಿರವಾಗಿ ಬದಲಾಗುತ್ತದೆ. ಇದು ಕೆಲಸದಲ್ಲೂ ಸಂಬಂಧಗಳಲ್ಲೂ ಅಸಮಾಧಾನವನ್ನು ಉಂಟು ಮಾಡಬಹುದು. ಕೆಲವೊಂದು ನಿರ್ಧಾರಗಳು ಬದಲಿಸಿದ ಸ್ಥಿತಿಗೆ ತಲುಪಬಹುದು. ಉದಾಹರಣೆಗೆ, ಕೆಲಸ ಬದಲಾಯಿಸುವ ಯೋಚನೆ, ಸಂಬಂಧವನ್ನು ಮುರಿಯುವ ನಿರ್ಧಾರ ಅಥವಾ ಹೂಡಿಕೆಯ ವಿಷಯದಲ್ಲಿ ತಕ್ಷಣದ ನಿರ್ಧಾರ. ಇವುಗಳನ್ನು ವಿಳಂಬವಿಲ್ಲದೆ ತೀರ್ಮಾನಿಸಿದರೆ ನಂತರ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಈ ಸಮಯದಲ್ಲಿ ತಾಳ್ಮೆಯಿಂದ ಮೌಲ್ಯಮಾಪನ ಮಾಡಿ ಹಿರಿಯರ ಸಲಹೆ ಕೇಳಿ ತೀರ್ಮಾನ ಮಾಡುವ ಪ್ರವೃತ್ತಿ ಅವಶ್ಯಕವಾಗಿದೆ. ಸ್ನೇಹಿತರೆ, ನಿರ್ಧಾರಗಳ ಹಿಂದೆ ಭಾವನೆ ಬದಲು ವಿವೇಕ ಇರಬೇಕು ಎಂಬುದನ್ನು ಈ ಸಮಯ ಪುನಃ ನೆನಪಿಸುತ್ತದೆ. ಕುಂಭರಾಶಿಯವರು ಸಾಮಾನ್ಯವಾಗಿ ಬುದ್ಧಿವಂತ ಸ್ನೇಹಿತರು, ತಾತ್ವಿಕ ಚಿಂತನೆಗಳ ನಡುವೆಯೇ ಬೆಳೆದು ಬರುವ ವ್ಯಕ್ತಿತ್ವದವರು. ಆದರೆ ಆಗಸ್ಟ್ ತಿಂಗಳಲ್ಲಿ ಕೆಲವು ಹಳೆಯ ಸ್ನೇಹಗಳು ಅಥವಾ ನೈಜ ಸಂಬಂಧಗಳಲ್ಲಿ ತೊಂದರೆ ಉಂಟಾಗಬಹುದು. ಇದು ಬೇಸರದ ಘಟನೆ. ಬಗೆಹರಿಸಬಹುದಾದ ಕ್ಷುಲ್ಲಕ ಅಸಮ ಅಸಮಾಧಾನ ಅಸಮಾಧಾನ ಆಗಬಹುದು. ಮತ್ತು ಒಂದು ದೊಡ್ಡ ದೊಡ್ಡವಾಗುವುದಕ್ಕೆ, ಅಂದರೆ ಆ ನಾವು ಮಾಡ್ಕೊಳ್ಳೋ ತೊಂದರೆ ಅದು ದೊಡ್ಡದಾಗೋದಕ್ಕೆ ದಾರಿ ಮಾಡಬಹುದು. ಇದು ವಿಳಂಬವಾಗಿ ಪ್ರಾರಂಭವಾಗಬಹುದು. ಉದಾಹರಣೆಗೆ, ನೀವು ಯಾವಾಗಲೂ ಮಾತನಾಡುತ್ತಿದ್ದ ವ್ಯಕ್ತಿಯು ತಡವಾಗಿ ಪ್ರತಿಕ್ರಿಯಿಸುವುದು, ನಿಮ್ಮ ಮಾತಿಗೆ ಆಸಕ್ತಿ ತೋರದಿರುವುದು ಅಥವಾ ನಿಮ್ಮ ಬಗ್ಗೆ ಮರೆತಿರುವ ಹಾವಭಾವ ತೋರಿಸುವುದು, ಈ ಎಲ್ಲವೂ ಒಂದೆಡೆ ಸೇರಿ ಮನಸ್ಸನ್ನು ನೋಯಿಸಬಹುದು. ನಿಕಟ ಸ್ನೇಹಿತನ ನಿರ್ಲಕ್ಷ್ಯವೇ ನಿಮ್ಮೊಳಗೆ ಒಂದು ಭಿನ್ನ ಧ್ವನಿಯನ್ನು ಉಂಟು ಮಾಡಬಹುದು. ಇದಲ್ಲದೆ ನೀವು ನಂಬಿದ ವ್ಯಕ್ತಿಯಿಂದ ನೇರವಾಗಿ ಮಾಡಿದ ಕೆಲಸ ಅಥವಾ ಮಾತು ಮನಸ್ಸಿಗೆ ತುಂಬ ತಟ್ಟಬಹುದು. ಈ ಸಮಯದಲ್ಲಿ ಬಹುಶಃ ದೌರ್ಬಲ್ಯ ಅಥವಾ ನಕಾರಾತ್ಮಕ ಭಾವನೆಗಳು ಹೆಚ್ಚಾಗಬಹುದು. ನಾನು ಏಕೆ ನಂಬಿದೆ, ಅವರು ನನಗೆ ಯಾಕೆ ಹೀಗಿದ್ದರು, ಯಾಕೆ ಹೀಗೆ ಮಾಡಿದರು ಎಂಬ ಪ್ರಶ್ನೆಗಳು ಉದ್ಭವಿಸುತ್ತದೆ. ಇದಕ್ಕೆ ಪರಿಹಾರವೆಂದರೆ ನಿರಂತರ ಸಂವಹನ. ಸ್ನೇಹ ಸಂಬಂಧಗಳು ಶಾಶ್ವತವಾಗಿರಬೇಕೆಂದರೆ ತೊಂದರೆಯ ಸಮಯದಲ್ಲೂ ಮಾತುಕತೆ ಬೇಕು. ತಪ್ಪು ಎಲ್ಲಿ ನಡೆದಿದೆ ಎಂಬುದನ್ನು ಶಾಂತಿಯುತವಾಗಿ ಚರ್ಚಿಸುವುದು ಬಹುಪಾಲು ಸಮಸ್ಯೆಗಳಿಗೆ ಮದ್ದು. ಮೊದಲ ಶುಭ ಘಟನೆ ಹೊಸ ಕಲಿಕೆಯ ಅವಕಾಶ. ಆಗಸ್ಟ್ ತಿಂಗಳು ಕುಂಭರಾಶಿಯವರಿಗೆ ಹೊಸದಾಗಿ ಕಲಿಯಲು ದಾರಿ ತೆರೆಯುವಂತಹ ಸಮಯವಲ್ಲದೆ ಬೇರೇನೂ ಅಲ್ಲ. ಈ ತಿಂಗಳಲ್ಲಿ ಯಾವತ್ತೂ ಆಸೆಪಟ್ಟು ಕಾಯುತ್ತಿದ್ದ ಶಿಕ್ಷಣ, ತರಬೇತಿ ಅಥವಾ ಕಾರ್ಯ ಮೂಲಕ ಜ್ಞಾನವನ್ನು ಗಳಿಸಲು ಅವಕಾಶ ಸಿಗಬಹುದು. ಇದು ಬಹುಶಃ ಹೊಸ ಕೋರ್ಸ್, ವಿದೇಶಿ ಶಿಕ್ಷಣದ ಅವಕಾಶ ಅಥವಾ ಹೊಸ ಸಾಫ್ಟ್ವೇರ್ಗಳು ಕಲಿಯುವ ಸಂದರ್ಭವಾಗಿರಬಹುದು. ಮತ್ತು ಇದು ಕೇವಲ ವ್ಯಕ್ತಿಗತ ಬೆಳವಣಿಗೆಗೆ ಕಾರಣವಾಗದು, ಇದು ಉದ್ಯೋಗ, ಸಂವಹನ ಹಾಗೂ ಆತ್ಮವಿಶ್ವಾಸಕ್ಕೂ ಸಾಕಷ್ಟು ಉಪಯುಕ್ತ. ಕೆಲವೊಮ್ಮೆ ಈ ತರಹದ ಹೊಸ ಕಲಿಕೆಯ ಅವಕಾಶಗಳು ನಿರೀಕ್ಷೆ ಇಲ್ಲದ ರೀತಿಯಲ್ಲಿ ಬಂದು ಜೀವನದ ದಿಕ್ಕೇ ಬದಲಾಯಿಸಬಹುದಾದ ಶಕ್ತಿ ಹೊಂದಿರುತ್ತವೆ. ಈ ಸಮಯದಲ್ಲಿ ನಿಮ್ಮನ್ನು ಮಾಡುವ ಪುಸ್ತಕಗಳು, ವೆಬ್ಸೈಟ್ಗಳು, ಉಪನ್ಯಾಸಗಳು ಅಥವಾ ಆಸಕ್ತಿದಾಯಕ ವ್ಯಕ್ತಿಗಳ ಭೇಟಿಗಳು ಮೂಲಕ ಬೆಳವಣಿಗೆ ಸಾಧ್ಯ. ಇದು ನಿಮ್ಮ ಸುತ್ತಲಿನ ಜಗತ್ತನ್ನು ಬೆ ಬೆರೆಯುವಂತೆ ನೋಡುವ ದೃಷ್ಟಿಯಿಂದ ದೃಷ್ಟಿಕೋನವನ್ನು ನೀಡಬಹುದು. ಜೊತೆಗೆ ಈ ಹೊಸ ಕಲಿಕೆ ನಿಮಗೆ ಮುಂದಿನ ತಿಂಗಳಲ್ಲಿ ಆಗಬಹುದಾದ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುತ್ತದೆ. ಎರಡನೇ ಶುಭ ಘಟನೆ ವ್ಯಕ್ತಿತ್ವದಲ್ಲಿ ಬದಲಾವಣೆ ಮತ್ತು ಆತ್ಮವಿಶ್ವಾಸ. ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಸಂಭವಿಸಬಹುದಾದ ಮತ್ತೊಂದು ಶುಭ ಘಟನೆ ಎಂದರೆ ಆಂತರಿಕ ವ್ಯಕ್ತಿತ್ವದಲ್ಲಿ ಧನ್ಯ ಬದ ಧನ್ಯ ಬದಲಾವಣೆಗಳು. ಈ ಬದಲಾವಣೆಗಳು ಬಹುಶಃ ತಕ್ಷಣವಾಗಿ ತೋರಿಸಿಕೊಳ್ಳದವರು ನಿಧಾನವಾಗಿ ನೀವು ನಿಮ್ಮೊಳಗಿನ ಶಕ್ತಿ, ಶಾಂತಿ ಮತ್ತು ದೃಷ್ಟಿಕೋನದ ಬದಲಾವಣೆಯನ್ನು ಅನುಭವಿಸುತ್ತೀರಿ. ಈ ವೇಳೆ ನೀವು ನಿಮ್ಮ ದೈನಂದಿನ ಕೆಲಸಗಳನ್ನು ಗಮನಾರ್ಹ ಶಿಸ್ತನ್ನು ಅನುಸರಿಸಬಹುದು. ಹಿಂದೆ ಅನಿ ಅನಿಯಮಿತವಾಗಿದ್ದರೆ ಆಹಾರ, ಕೆಲಸದ ಸಮಯ ಇತ್ಯಾದಿಗಳನ್ನು ಸಮರ್ಪಕವಾಗಿ ತಿದ್ದುವ ಚಟುವಟಿಕೆಗೆ ಪ್ರಾರಂಭವಾಗಬಹುದು. ಇದು ಆರೋಗ್ಯದಲ್ಲಿ ಸುಧಾರಣೆಯೊಂದಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಇನ್ನೊಂದು ಮುಖ್ಯ ವಿಷಯವೆಂದರೆ ಆತ್ಮಾನುಸಂಧಾನ. ನೀವು ನಿಮ್ಮ ಜೀವನದ ಗುರಿಗಳನ್ನು, ಸಂಬಂಧಗಳನ್ನು ಮತ್ತು ನಿಮ್ಮ ಮೌಲ್ಯಗಳನ್ನು ಪುನರ್ವರ್ತಿಸಿ ಪುನರ್ ಪರಿಶೀಲನೆ ಮಾಡುವ ಹಂತವನ್ನು ತಲುಪುವ ಬಹು ಬಹುದೊಡ್ಡ ಧ್ಯಾನ, ಓದು, ನಿಶ್ಶಬ್ದ, ವಿಶ್ರಾಂತಿ ಇವುಗಳ ಮೂಲಕ ನೀವು ನಿಮ್ಮೊಳಗಿನ ಶಾಂತಿಯನ್ನು ಹುಡುಕಬಹುದು.
ಈ ರೀತಿಯ ಬೆಳವಣಿಗೆಗಳು ನಿಮ್ಮನ್ನು ಜೀವನ ರಂಗದಲ್ಲಿ ಗಂಭೀರ ವ್ಯಕ್ತಿಯಾಗಿ ರೂಪಿಸಬಲ್ಲವು. ಈ ತಿಂಗಳಲ್ಲಿ ಸಂಭವಿಸುವ ಎರಡು ಕೆಟ್ಟ ಘಟನೆಗಳು ಮತ್ತು ಎರಡು ಶುಭ ಘಟನೆಗಳ ಮಧ್ಯೆ ಕುಂಭರಾಶಿಯವರ ಮಾನಸಿಕ ಸ್ಥಿತಿ ಒಂದು ಅನನ್ಯ ಸ್ಥಿತಿಗತಿಯಲ್ಲಿ ಇರುತ್ತದೆ. ಒಮ್ಮೆ ಪ್ರೇರಣೆಯ ಉಚ್ಚ ಸ್ತರದಲ್ಲಿ ಅಂದರೆ ಉಚ್ಚ ಸ್ತರದಲ್ಲಿ, ಇನ್ನೊಂದು ಭಾರಿ ಗೊಂದಲದ ದಿಕ್ಕು ತಪ್ಪಿದಂತಿರುವ ಸ್ಥಿತಿಯಲ್ಲಿ. ಆರ್ಥಿಕ, ಬೌದ್ಧಿಕ, ಸಂಬಂಧದ ಮತ್ತು ವೈಯಕ್ತಿಕ ಜೀವನದಲ್ಲಿ ಉಂಟಾಗುವ ಏರುಪೇರುಗಳು ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟಿಸುತ್ತವೆ. ಈ ಸಮಯದಲ್ಲಿ ನಿಮ್ಮ ಭಾವನೆಗಳು ಹೆಚ್ಚಾಗಿ ನಿಮ್ಮ ಆಲೋಚನೆಗಳ ಮೇಲೆ ಪರಿಣಾಮ ಬೀರುತ್ತವೆ. ನೀವು ನಿಮ್ಮ ಮನಸ್ಸನ್ನು ನಿಯಂತ್ರಿಸುತ್ತೀರಾ ಅಥವಾ ಅದು ನಿಮಗೆ ಶಕ್ತಿ ಕೊಳ್ಳುತ್ತದೆ ಕೊಳ್ಳುತ್ತಿದೆ ಎಂಬ ಎಂಬುದು ತೀಕ್ಷ್ಣವಾಗಿ ಗಮನಿಸಬೇಕಾದ ವಿಷಯ. ಆದರೆ ಈ ಸ್ಥಿತಿಗೆ ಮಧುರ ಪರಿಹಾರವಿದೆ: ಸ್ಥಿರ ಪ್ರಜ್ಞತೆ. ನಿಮ್ಮ ಭಾವನೆಗಳನ್ನು ಗಮನಿಸಿ, ಆದರೆ ನಿಮ್ಮ ನೀತಿಯನ್ನು ಕಳೆದುಕೊಳ್ಳಬೇಡಿ. ಒಂದೇ ಮನೋಭಾವದಿಂದ ಎಲ್ಲ ವಿಚಾರಗಳಿಗೆ ಪ್ರತಿಕ್ರಿಯೆ ನೀಡದಿರುವ ಅಭ್ಯಾಸ ಬೆಳೆಸಿಕೊಳ್ಳಿ. ಈ ಸಮಯದಲ್ಲಿ ಕಿರುಹೊತ್ತು ತಕ್ಷಣದ ಪ್ರತಿಕ್ರಿಯೆ ನೀಡದಿರುವುದು ಉತ್ತಮ. ಕುಂಭರಾಶಿಯವರು ಬಹುಪಾಲು ಬಾರಿಗೆ ತಮ್ಮ ಭಾವನೆಗಳಿಗೆ ಒಳಗಿ ಒಳಗಿಸಿಕೊಂಡು ನಡೆಯುವ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ತೀವ್ರವಾಗಿ ಯೋಚಿಸುವವರು, ಆದರೆ ತಮ್ಮ ಮನೆಯವರೊಂದಿಗೆ ಎಲ್ಲವನ್ನು ಹಂಚಿಕೊಳ್ಳುವ ಶೈಲಿ ಇಲ್ಲದಿರಬಹುದು. ಆಗಸ್ಟ್ ತಿಂಗಳಲ್ಲಿ ಈ ನಿಸ್ವಾರ್ಥ ಮನೋಭಾವ ಮತ್ತೆ ಒತ್ತಡಕ್ಕೆ ಕಾರಣವಾಗಬಹುದು. ಕೆಲವೊಮ್ಮೆ ಮನಸ್ಸಿನಲ್ಲಿ ತುಂಬಿರುವ ಸಮಸ್ಯೆಗಳನ್ನು ಕೇವಲ ವ್ಯಕ್ತಿಗತವಾಗಿ ನೋಡಲು ಹೋಗಿ ಕುಟುಂಬದವರಿಗೂ ದೂರವಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ಮನೆಯಲ್ಲಿ ಅಲ್ಪವಾಗಿ ಅಸಮಾಧಾನ ಅಥವಾ ಸಂವಹನದ ಕೊರತೆ ಕಂಡುಬರುವ ಸಾಧ್ಯತೆ ಇದೆ. ಮಕ್ಕಳಿಗೆ, ಜೀವನ ಸಂಗಾತಿಗೆ ಅಥವಾ ಹಿರಿಯರಿಗೆ ನಿಮ್ಮ ಬೆಂಬಲದ ಅಗತ್ಯವಿರಬಹುದು. ಈ ವೇಳೆ ಅವರು ನಿಮ್ಮಿಂದ ದೂರವಾಗಿ ವಾಗಿದೆ ಎಂಬ ಭಾವನೆ ಹೊಂದಬಹುದು. ಆದರೆ ಇತರರೊಂದಿಗೆ ತೆರೆದ ಸಂವಹನ ಮತ್ತು ನಾನು ಎಲ್ಲರ ಜೊತೆ ಇದ್ದೇನೆ ಎಂಬ ನಿಶ್ಚಲ ಭರವಸೆಯನ್ನು ನೀಡುವ ಮಾತುಗಳು ಕುಟುಂಬದ ಒಗ್ಗಟ್ಟಿಗೆ ಶಕ್ತಿ ನೀಡಬಹುದು. ಕುಟುಂಬದ ಸಮಯದ ಜೊತೆಗೆ ನಗು, ಹರ್ಷದ ಕ್ಷಣಗಳು ಈ ಸಂಕೀರ್ಣ ಮನೋಭಾವಗಳನ್ನು ಸಮತೋಲನಕ್ಕೆ ತರುತ್ತದೆ. ನಿಮ್ಮ ಮೌಲ್ಯಗಳನ್ನು ಕುಟುಂಬದವರಿಗೆ ಹಂಚಿಕೊಳ್ಳಿ. ಅವರು ನಿಮ್ಮ ಆತ್ಮದ ಅಳಿದ ಭಾಷೆಯನ್ನು ಅಂದರೆ ಅಳಿದ ಭಾಷೆಯನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಬಲ್ಲವರು. ಈ ತಿಂಗಳಲ್ಲಿ ಕುಂಭರಾಶಿಯವರು ತಮ್ಮ ಸಾಮಾಜಿಕ ವಲಯದಲ್ಲಿ ಬದಲಾವಣೆಗಳನ್ನು ಕಾಣಬಹುದು. ಕೆಲವು ಹಳೆಯ ಸ್ನೇಹಿತರಿಂದ ದೂರವಾಗಬಹುದು. ಆದರೆ ಅದೇ ಸಮಯದಲ್ಲಿ ಹೊಸ ಪರಿಚಯಗಳು ನಿಮ್ಮ ಜೀವನಕ್ಕೆ ಹೊಸ ಅರ್ಥ ತರಬಹುದು. ಈ ಪರಿಚಯಗಳು ನಿಮ್ಮ ಜೀವನದ ದಿಕ್ಕು ಬದಲಾಯಿಸಬಲ್ಲ ಶಕ್ತಿ ಹೊಂದಿರಬಹುದು. ಇನ್ನು ಕೆಲವರು ಈ ಸಮಯದಲ್ಲಿ ಸಮಾಜದಲ್ಲಿ ತಮ್ಮದೇ ಆದ ಸ್ಥಾನ ಪಡೆಯಲು ಆರಂಭಿಸುತ್ತಾರೆ. ಸಂಘಟನಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು, ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು ಅಥವಾ ಹೊಸ ಜನರೊಂದಿಗೆ ಐಡಿಯಾಗಳ ವಿನಿಮಯ ಇವೆಲ್ಲವೂ ನಿಮ್ಮ ಸಾಮಾಜಿಕ ಬಲವನ್ನು ಹೆಚ್ಚಿಸುತ್ತವೆ. ಈ ಕಾಲದಲ್ಲಿ ನೀವು ಆತ್ಮೀಯ ಸಂಬಂಧಗಳಿಗೆ ಮತ್ತಷ್ಟು ಮೌಲ್ಯ ನೀಡಬಹುದು. ನೀವು ಈಗ ಶೋಧಿಸುವ ಸ್ನೇಹ, ನಂಬಿಕೆ ಮತ್ತು ಸಹಾನುಭೂತಿ ಮುಂದಿನ ವರ್ಷಗಳ ಕಾಲವೂ ನಿಮ್ಮ ಬದುಕಿನಲ್ಲಿ ಸ್ಥಿರವಾಗಿ ಉಳಿಯುವ ಸಾಧ್ಯತೆ ಇದೆ.
ಆದರೆ ಇದು ಕೇವಲ ಲಾಭದ ದೃಷ್ಟಿಯಿಂದ ಅಲ್ಲ, ಹೃದಯದಿಂದ ಕಲ್ಪನೆ ಮಾಡಿಕೊಂಡು ಬೆಳೆಸಿದ ಸಂಬಂಧಗಳ ಬಲ. ಆಗಸ್ಟ್ ತಿಂಗಳಲ್ಲಿ ನಾನಾ ರೀತಿಯ ಘಟನೆಗಳು ಸಂಭವಿಸುವ ಸಂದರ್ಭಗಳಲ್ಲಿ ಕುಂಭರಾಶಿಯವರು ಬಹಳಷ್ಟು ಜ್ಞಾನ ಮತ್ತು ಜೀವನ ಪಾಠ ಗಳಿಸಬಲ್ಲರು. ಈ ಪಾಠಗಳು ಪುಸ್ತಕದಲ್ಲಿ ಓದಿದಂತೆ ಶುದ್ಧವಾದ ಅಲ್ಲ, ಇದು ಅನುಭವದ ತಾತ್ಸಾರ. ಸಮಸ್ಯೆ ಎದುರಿಸಿದಾಗ ಎದುರಿಸಿದಾಗ ಸ್ನೇಹಿತನನ್ನು ಕಳೆದುಕೊಂಡಾಗ ಅಥವಾ ಹೊಸ ವಿದ್ಯೆಯ ಬೆಳಕಿನಲ್ಲಿ ಮಿಂದೇಳಿದಾಗ ಈ ಎಲ್ಲ ಕ್ಷಣಗಳು ನಮ್ಮ ಒಳಜೀವನವನ್ನು ರೂಪಿಸುತ್ತವೆ. ಈ ವೇಳೆ ಆತ್ಮವಿಶ್ಲೇಷಣೆ ಅತಿ ಮುಖ್ಯವಾಗುತ್ತದೆ. ನಾನು ಯಾವತ್ತೆಲ್ಲಿ ತಪ್ಪಿದೆನೋ, ಯಾವತ್ತು ಎಲ್ಲಿ ತಪ್ಪಿದೆನೋ, ಏನು ಕಲಿತೆನೋ, ನಾನು ಮುಂದೆ ಹೇಗೆ ಬದುಕಲಾಗಬಹುದು ಎಂಬ ಪ್ರಶ್ನೆಗಳು ಬೇರೆಯವರಿಂದ ಬರುವುದಕ್ಕಿಂತ ನಮ್ಮೊಳಗಿನ ಶಬ್ದದಿಂದ ನಾವು ಬದಲಾಗುವ ಶಕ್ತಿ ಕೊಡುತ್ತದೆ. ನಿಮ್ಮ ಅಳಿದ ಮತ್ತು ಸುಮ್ಮನಿರುವ ಮನಸ್ಸು ಕೇಳುತ್ತದೆ, ನೀವು ಯಾರು, ನೀವು ಏಕೆ ಈ ದಾರಿಯಲ್ಲಿ ಇರಬೇಕು, ನಿಮ್ಮ ಜವಾಬ್ದಾರಿಗಳು ಏನು? ಆತ್ಮವಿಶ್ಲೇಷಣೆಯ ಬೆಳಕು ನಿಮ್ಮ ವ್ಯಕ್ತಿತ್ವವನ್ನು ಪುನರ್ರೂಪಿಸುತ್ತದೆ. ಈ ತಿಂಗಳಲ್ಲಿ ಬಂದಿರುವ ಹಿನ್ನಡೆಗಳು ನಿಮ್ಮನ್ನು ಮುರಿಯುವುದಿಲ್ಲ, ಬದಲಾಗಿ ಕಟ್ಟಿಕೊಳ್ಳುವ ಇಟ್ಟಿಗೆಗಳಾಗುತ್ತವೆ. ಧೈರ್ಯ, ಶ್ರದ್ಧೆ, ತಾಳ್ಮೆ ಮತ್ತು ಜವಾಬ್ದಾರಿಯ ತೀವ್ರತೆಯಿಂದ ಈ ಜೀವನದ ಹಾದಿ ಮತ್ತಷ್ಟು ಉಜ್ವಲವಾಗಿ ಬೆಳಗುತ್ತದೆ. ಇದು ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಸಿಕ್ಕ ಪಾಠಗಳು ಸಂಕ್ಷಿಪ್ತ ಪ್ರತಿಬಿಂಬ. ಎರಡು ಕೆಟ್ಟ ಘಟನೆಗಳು, ಮನಸ್ಸಿನ ಗೊಂದಲ ಮತ್ತು ಸ್ನೇಹದ ದುರಾವಸ್ಥೆ ನಿಮ್ಮ ಬಲವನ್ನೇ ಪರೀಕ್ಷಿಸುವುದು. ಆದರೆ ಎರಡು ಶುಭ ಘಟನೆಗಳು ಹೊಸ ಕಲಿಕೆ ಮತ್ತು ವ್ಯಕ್ತಿತ್ವದ ಬೆಳವಣಿಗೆಗೆ ಪರಿ ಈ ಪರೀಕ್ಷೆಗೆ ಸೂಕ್ತ ಉತ್ತರವಾಗಿದ್ದವು. ಈ ತಿಂಗಳು ನಿಮಗೆ ಒಳಗೆ ಹೊಕ್ಕು ನಿಮ್ಮನ್ನು ನೋಡಿ ಅರ್ಥ ಮಾಡಿಕೊಳ್ಳುವ ಅವಕಾಶವನ್ನೇ ಕೊಟ್ಟಿತು. ನಿಮ್ಮ ನಿಜವಾದ ಬಲ, ನಿಜವಾದ ಕನಸು, ನಿಜವಾದ ಸಂಬಂಧಗಳ ಮೆಲುಕು ಈ ಸಂದರ್ಭದಲ್ಲಿಯೇ ಬರುತ್ತವೆ. ಒಮ್ಮೆ ನೀವು ನಿಮ್ಮನ್ನು ಒಳಗಿನಿಂದ ಅರ್ಥ ಮಾಡಿಕೊಂಡರೆ ಹೊರಗಿನ ಜಗತ್ತಿನ ಗೊಂದಲ ನಿಮಗೆ ತೊಂದರೆ ನೀಡದು. ಜೀವನದಲ್ಲಿ ಪ್ರತಿಯೊಂದು ತಿಂಗಳು ಹೊಸ ಅಧ್ಯಾಯ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಅಧ್ಯಾಯವು ಒಂದು ಮಿಶ್ರ ರುಚಿಯ ಅನುಭವವಾಗಬಹುದು. ಸ್ವಲ್ಪ ಕಹಿ, ಸ್ವಲ್ಪ ಸಿಹಿ, ಆದರೆ ಅದು ಸಂಪೂರ್ಣವಾದ ರುಚಿಯ ಪಾಠವಾಯಿತು. ನೀವು ಮುಂದಿನ ತಿಂಗಳಿಗೆ ತಯಾರಾಗುತ್ತಿದ್ದುದು ಹೊಸ ಪ್ರೇರಣೆಯೊಂದಿಗೆ, ಹೊಸ ದೃಷ್ಟಿಕೋನದೊಂದಿಗೆ. ಇದು ಮುಕ್ತಾಯವಲ್ಲ, ಇದು ಹೊಸ ಆರಂಭದ ಸೂಚನೆ. ಬದಲಾವಣೆಗೆ ನೀವು ಸಿದ್ಧರಾಗಿರುವಾಗ ಜಗತ್ತು ನಿಮಗೆ ದಾರಿ ನೀಡುತ್ತದೆ. ನೀವು ಬರೆದ ಕತೆಗಳಲ್ಲಿ ಈ ತಿಂಗಳು ಒಂದು ಪುಟ ಮಾತ್ರ, ಇನ್ನು ಅನೇಕ ಪುಟಗಳು ಬಾಕಿ ಇವೆ. ಅದನ್ನು ಹೇಗೆ ತುಂಬಬೇಕು ಎಂಬುದು ಸಂಪೂರ್ಣವಾಗಿ ನಿಮ್ಮ ಕೈಯಲ್ಲಿದೆ. ವೀಕ್ಷಿಸಿದ್ದಕ್ಕಾಗಿ ಈ ವಿಡಿಯೋವನ್ನು ಧನ್ಯವಾದಗಳು ಸ್ನೇಹಿತರೆ. ಪೂರ್ತಿಯಾಗಿ ಕುಂಭರಾಶಿಯವರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿಯಾಗಿ ಅರ್ಥ ಆಗುತ್ತೆ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Okay, take care, bye my dear all friends. Okay, ಮತ್ತೆ ಸಿಗೋಣ, ಬಾಯ್.